ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ಪೂರ್ಣಿಮಾ ಗಾಯಕ್ವಾಡ್ ಬಸವನ ಭಾಗ್ಯವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕಲಬುರಗಿಯ ಎಸ್ ಆರ್ ಜೆ ಸಮೂಹ ಸಂಸ್ಥೆಯ ಭಾನುವಾರ ವಿಜಯಪುರ ಜಿಲ್ಲಾ ಮಟ್ಟದ ಅಬಾಕಸ್ ಮತ್ತು ವೈದಿಕ ಗಣಿತ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸ್ಪರ್ಧೆಯಲ್ಲಿ ವಿವಿಧೆಡೆಗಳಿಂದ ಆಗಮಿಸಿದ ಮೂರ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಗಣಿತ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು ಅನೇಕ ವಿದ್ಯಾರ್ಥಿಗಳು ಕೇವಲ ಹತ್ತು ನಿಮಿಷಗಳಲ್ಲಿ ನೂರು ಪ್ರಶ್ನೆಗಳಿಗೆ ನಿಖರವಾಗಿ ಉತ್ತರಿಸುವ ಮೂಲಕ ಅದ್ಭುತ ವೇಗ ಮತ್ತು ಸಾಮರ್ಥ್ಯವನ್ನು ತೋರಿಸಿದರು ಎಸ್ಆರ್ಜೆ ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಸುಪ್ರಿಯಾ ಆರ್ ಜೋಶಿ ಅವರು ಮಾತನಾಡಿದರು ವಿದ್ಯಾರ್ಥಿಗಳ ನಿಖರತೆ ಆತ್ಮವಿಶ್ವಾಸ ಮಾನಸಿಕ ಅಭಿವೃದ್ಧಿ ಹಾಗೂ ಗಣಿತದ ಸಾಮರ್ಥ್ಯವನ್ನು ಬೆಳೆಸುವುದು ನಮ್ಮ ಸಂಸ್ಥೆಯ ಪ್ರಧಾನ ಗುರಿಯಾಗಿದೆ ಎಂದು ಮಾತನಾಡಿದರು ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕ ರಾಘವೇಂದ್ರ ಜೋಶಿ ಅವರು ವಿಜಯಪುರ ಜಿಲ್ಲಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಬಸವನ ಬಾಗೇವಾಡಿ ನಡೆಯಲಿದೆ ಎಂದು ಹೇಳಿದರು ಈ ಸ್ಪರ್ಧೆಯನ್ನು ಬಸವೇಶ್ವರ ದೇವಾಲಯ ಅಂತಾರಾಷ್ಟ್ರೀಯ ಶಾಲೆ ಪ್ರಾಚಾರ್ಯರ ರೋಹಿಣಿ ರೋನದ್ ಉದ್ಘಾಟಿಸಿದರು ಈರಣ್ಣ ಅಲ್ಬುಕರ್ ಇನ್ನಿತರು ಉಪಸ್ಥಿತರಿದ್ದರು ಪಾಲಕರು ಶಿಕ್ಷಕರು ಮತ್ತು ಎಸ್ಆರ್ ಜೆ ತಂಡದ ಸಂಯುಕ್ತ ಸಹಕಾರದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು ವರದಿ ಮೈಬೂಬ್ ಗುಂಡ್ಕಲ್ ಬಸವನ ಭಾಗ್ಯವಾಡಿ ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಒನ್ನ ಕಿರಣ ನ್ಯೂಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ beep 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 No, very good. madam and the group and i am very thankful to the sir so sir has introduced abacus and vedic math in basman bhagavati in our school our students have participated in this to get the knowledge and accuracy concentration in the mathematics to improve their knowledge in their future thanks to the srj group of institution for arranging this such type of computation thank you ನಮಸ್ಕಾರ ನಾನು ಸುಪ್ರಿಯಾ ರಾಘವೇಂದ್ರ ಜೋಶಿ ಅಂತ ಫೌಂಡರ್ ಅಂಡ್ ಸಿಇಒರ್ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕಲಬುರ್ಗಿ ವತಿಯಿಂದ ಇವತ್ತು ನಾವಿಲ್ಲಿ ಬೀದರ್ ಕಲಬುರ್ಗಿ ಯಾದಗಿರಿ ನಂತರ ವಿಜಯಪುರ ಡಿಸ್ಟ್ರಿಕ್ಟ್ ಲೆವೆಲ್ ಮ್ಯಾಥಮೆಟಿಕ್ಸ್ ಎಕ್ಸಲೆನ್ಸ್ ಕಾಂಪಿಟೇಷನ್ ಆಫ್ ತೌಸಂಡ್ ಟ್ವೆಂಟಿ ಸಿಕ್ಸ್ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ ಇದರಲ್ಲಿ ಸುಮಾರಾಗಿ ತ್ರೀ ಹಂಡ್ರೆಡ್ ಫಿಫ್ಟಿ ಸ್ಟೂಡೆಂಟ್ಸ್ ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇದರಲ್ಲಿ ಒಂದರಿಂದ ಒಂಬತ್ತನೇ ತರಗತಿವರೆಗೂ ಮಕ್ಕಳು ಕೂಡ ಭಾಗವಹಿಸ್ತಾ ಇದ್ದಾರೆ ಇದರ ವಿಶೇಷತೆ ಏನು ಅಂತಂದ್ರೆ ಹತ್ತು ನಿಮಿಷದಲ್ಲಿ ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಿಗಳಿಗೆ ಅವರು ಪತ್ರಿಕೆ ಇರುತ್ತೆ ಆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ವಿಶೇಷತೆಯಾಗಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಈ ಎಕ್ಸಾಮಿನ ನಂತರ ಈ ಪರೀಕ್ಷೆಯ ನಂತರ ಎಲ್ಲ ಮಕ್ಕಳಿಗೂ ಕೂಡ ಅವಾರ್ಡ್ಗಳನ್ನು ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ಬರ್ತಕ್ಕಂತಹ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಸೊ ಅದಕ್ಕಾಗಿ ಎಲ್ಲ ವಿಜಯಪುರದ ಜನತೆಯಲ್ಲಿ ಕೇಳಿಸ್ಕೊಳ್ಳೋದು ಇಷ್ಟೇ ಅಕ್ಯುರೇಸಿ ಸ್ಪೀಡ್ ಟೈಮ್ ಮ್ಯಾನೇಜ್ಮೆಂಟ್ ಮೆಂಟಲ್ ಎಬಿಲಿಟಿ ಇದನ್ನೆಲ್ಲವನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು ಅಬ್ಯಾಕೆಸ್ ಅಂಡ್ ವೇದಿಕ್ ಮ್ಯಾಥಮೆಟಿಕ್ಸ್ ಅಮ್ಮ ಲಾಜಿಕಲ್ ಸ್ಕಿಲ್ಸ್ಗಳು ಡೆವಲಪ್ ಆದಾಗ ಮಾತ್ರ ಮಕ್ಕಳಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟು ಮತ್ತು ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬನ್ನಿ ಭಾಗವಹಿಸಿ ಮಕ್ಕಳನ್ನು ಪ್ರೋತ್ಸಾಹಣ ಅಂತ ಹೇಳ್ತಾರೆ ನಮಸ್ಕಾರ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಐ ಆಮ್ ಫ್ರಮ್ ನಿರ್ಮಲಾಲಯ ಸ್ಕೂಲ್ ಆಲ್ಮೇ ಐ ಆಮ್ ಹ್ಯಾಪಿ ಟು ಕಮ್ ಟು ದಿಸ್ ಪ್ರೋಗ್ರಾಮ್ ಬಿಕಾಸ್ ಆಫ್ ದ ಗೈಡೆನ್ಸ್ ಅಂಡ್ ದ ಇನ್ಸ್ಟ್ರಕ್ಷನ್ಸ್ ಗಿವನ್ ಬೈ Uh, supriya joshi and the coordinator ashwini this mathematics helps our students to have the better focus and to learn better i wish all, all of them are very best